ನಮಸ್ಕಾರ ಎಲ್ರಿಗೂ.
ಹಾಯ್ ಎಲ್ರಿಗೂ ನಮಸ್ಕಾರ.
ಹಾಯ್ ಎಲ್ರಿಗೂ ನಮಸ್ಕಾರ.
ನಾನು ನಿಮ್ಮ ಸೌಮ್ಯ ಮಾಧವ್ ಅರಸ್,
ಸ್ನೇಹದ ಕಡಲಲ್ಲಿಯ ಪೂರ್ಣಿಮಾ.
ನಿಮ್ಮ ಸ್ನೇಹದ ಕಡಲಲ್ಲಿ ಸೀರಿಯಲ್ ಅಲ್ಲಿ ಶಿವಾನಿ.
ಇವತ್ತು ನನ್ನ ಮಗಳು ಸೌಮ್ಯ ಮದುವೆ ನಡೀತಾ ಇದೆ.
ಇವತ್ತು ನನ್ನ ಮದುವೆ ನಡೀತಾ ಇದೆ, ನಮ್ಮ ಅಪ್ಪನ ಆಸೆ ಅಂತೆ.
ಸೊ ಹಾಗಾಗಿ ಇದೆಲ್ಲ ಡೆಕೋರೇಷನ್ಸ್ ನೀವು ನೋಡ್ತಾ ಇದ್ದೀರಾ.
ಅಕ್ಕನ ಮದ್ವೆ ಅಂದ್ರೆ ಎಲ್ಲಾ ತಂಗಿರ್ಗು ಒಂಥರ ಹಬ್ಬದ ತರ, ಹೊಸ ಬಟ್ಟೆ, ಡಾನ್ಸು.
ನನ್ನ ಮದುವೆನ ನಮ್ಮಮ್ಮ ಮುಂದೆ ನಿಂತ್ಕೊಂಡು ತುಂಬ ಅಚ್ಚುಕಟ್ಟಾಗಿ ಮಾಡ್ತಾ ಇದ್ದಾರೆ. ಅವ್ರಿಗೆ ಜೊತೆಯಾಗಿ ಅಜಿತ್ ಮತ್ತೆ ಭೂಮಿ ಕೂಡ ಬಂದಿದ್ದಾರೆ ನಿನ್ನ ಜೊತೆ ನನ್ನ ಕಥೆಯಿಂದ.
ಮಹಾ ಸಂಗಮ ನಡೀತಾ ಇದೆ.
ನೀವೆಲ್ಲರೂ ನೋಡ್ಬೋದು, ತುಂಬ ಲಕ್ಸುರಿಯಾಗಿ ಸೆಟ್ ಹಾಕಿದ್ದಾರೆ.
ಈ ಮದುವೆಯಲ್ಲಿ ಒಂದು ದೊಡ್ಡ ಟ್ವಿಸ್ಟ್ ಇದೆ, ಅದು ಏನು ಅಂತ ನೀವು ಮುಂದಕ್ಕೆ ನೋಡ್ತೀರಾ.
ಎಲ್ಲರೂ ಮಹಾಸಂಗಮನ ತಪ್ಪದೆ ವೀಕ್ಷಿಸಿ Star Suvarna ಅಲ್ಲಿ. Thank you.
ನಿನ್ನ ಜೊತೆ ನನ್ನ ಕತೆ.
ಸ್ನೇಹದ ಕಡಲಲ್ಲಿ, ಸ್ನೇಹದ ಕಡಲಲ್ಲಿ.